Hi hello friends, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಗೊತ್ತಲ್ಲ ನಿಮಗೆ, ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಹೊಸಬ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಹೊಸ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ. ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ, ಏನಕ್ಕೋಸ್ಕರ ಹೋಗ್ತಾ ಇದ್ದೀವಿ ಎಲ್ಲ ಕೂಡ ನಿಮಗೆ ಮುಂದೆ ಗೊತ್ತಾಗುತ್ತೆ. ಪೂರ್ತಿಯಾಗಿ ವಿಡಿಯೋನ ನೋಡಿ. ನಾನೆಲ್ಲ ಬುತ್ತಿ ರೆಡಿ ಮಾಡ್ಕೊಡ್ತೀನಿ. ಮೊಸರನ್ನ ಮಾಡ್ಕೊಂಡಿದ್ದೀನಿ, ಹಾಗೆ ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೀನಿ, ಮತ್ತು ಉದುರುಬೇಳೆ ಮಾಡಿ ಬಾಕ್ಸಲ್ಲೆಲ್ಲ ಹಾಕಿಟ್ಕೊಂಡಿದ್ದೀನಿ, ಮತ್ತು ದಪಾಟಿ ಮಾಡಿದ್ದೀನಿ, ಚಪಾತಿ ಜೋಳದ ಹಿಟ್ಟು ದಪಾಟಿ ಎರಡೂ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತು ಕ್ಯಾರೆಟ್ ಇತ್ತು ಮನೇಲಿ, ಅದನ್ನು ತೊಗೊಂಡಿದ್ದೀನಿ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಇನ್ನೂ ಬ್ಯಾಗ್ ರೆಡಿ ಮಾಡಿಕೊಂಡು ಹೋಗಬೇಕು. ಬ್ಯಾಗ್ ಎಲ್ಲ ಇವಾಗ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ಯಾವುದು ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಾ ಕೆಲಸ ಮಾಡೋದು ಒಬ್ಬರು, ಹೋಗೋರು ನಾವು ಇವಾಗ ಮೂರು ಜನ. ಅದಕ್ಕೋಸ್ಕರ ಏನಾಗ್ತಾಯಿದೆ ಅಂದರೆ ಕೆಲಸ ಜಾಸ್ತಿ ಇತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ. ಮಕ್ಕಳು ರೆಡಿ ಆಗಬೇಕು, ನಾನು ರೆಡಿ ಆಗಬೇಕು, ಹಾಗೆ ವಿಡಿಯೋ ಮಾಡೋರು ಯಾರೂ ಫ್ರೀ ಇರಲಿಲ್ಲ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಸಾಧ್ಯವಾದಷ್ಟು ವಿಡಿಯೋ ಮಾಡಿದ್ದೀನಿ. ಈಗ ನೋಡಿ ಆಲ್ರೆಡಿ ಎಲ್ಲ ಮಾಡಿ ಆಯಿತು. ಮತ್ತು ನಾನು ಉಂಡೆ ಮಾಡಿದ್ದೆ, ಕೊಬ್ಬರಿ ಉಂಡೆ. ಕೊಬ್ಬರಿ ಉಂಡಿದ್ದು ನಾನು ವಿಡಿಯೋನ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಆ ಥರ ಉಂಡೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಆ ಬಾಕ್ಸ್ ಇಟ್ಟಿದ್ದೀನಿ ನೋಡಿ ಬ್ಯಾಗಲ್ಲಿ. ಇಬ್ಬರು ಮಕ್ಕಳಿಗೆ ಕೂಡ ನಾನು ಒಂದೊಂದು ಕೆ ಜಿ ಕೊಬ್ಬರಿದು ಉಂಡಿನ ಮಾಡಿದ್ದೀನಿ. ಡೈಲಿ ಒಂದೊಂದು ಬೆಳಗ್ಗೆ ತಿನ್ನೋಕ್ಕಾಗತ್ತೆ ಅಂತ. ಬಾಕ್ಸ್ ಮತ್ತು ಬ್ಯಾಗು ಎಲ್ಲ ರೆಡಿ ಮಾಡಿಕೊಂಡು ಹಾಕ್ತಾಯಿದ್ದೀವಿ. ಬಾಗೆ ಸ್ವಲ್ಪ ಅವರಪ್ಪ ಬಾಗೆ ಮುಂದೆ ಹೋಗ್ತಾಯಿದ್ರು, ಯಾಕಂದರೆ ಫೋಟೋ ತೊಗೋಬೇಕಾಯ್ತು, ಅದಕ್ಕೋಸ್ಕರ ಫೋಟೋ ತೊಗೊಳಕ್ಕೆ ಅವ್ರು ಮುಂದೆ ಹೋದರು. ನಾವಿಬ್ಬರು ಇವಾಗ ಹಿಂದೆ ಹೋಗಬೇಕು. ಇವತ್ತು ಹೋಗಿ ಮತ್ತೆ ನಾನಿನ್ನು ಯಾವತ್ತು ವಾಪಸ್ ಬರ್ತೀನಿ ಅಂತ ಗೊತ್ತಿಲ್ಲ. ಹೋಗ್ತಾಯಿದ್ದೀವಿ. ಆಲ್ರೆಡಿ ನೋಡಿ ನಾವು ಇದಕ್ಕೆ ಬಂದ್ವಿ, ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಮೆಜೆಸ್ಟಿಕ್ಕು ರೈಲ್ವೆ ಸ್ಟೇಷನಲ್ಲಿದ್ದೀವಿ ಈಗ. ಟಿಕೆಟ್ ತೊಗೊಳಕ್ಕೆ ಹೋಗಿದ್ದಾನೆ ಸಿದ್ಧಾರ್ಥ. ನೋಡಿ ಎಷ್ಟು ಜನ ಇದ್ದಾರೆ ಬಸ್ ಸ್ಟಾಪಲ್ಲಿ ನೋಡಿ, ರೈಲ್ವೆ ಸ್ಟೇಷನಲ್ಲಿ ನೋಡಿ, ಮೆಟ್ರೋ ಟ್ರೈನ್ ಅಲ್ಲಿ ಬರುತ್ತಲ್ಲ ಅಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಜನ ಜನ ಜನ. ಎಲ್ಲಿಗೆ ಹೋಗ್ತಾರೋ ಎಲ್ಲಿಗೆ ಬರ್ತಾರೋ ಅಂತಲೇ ಗೊತ್ತಾಗಲ್ಲ, ಸಿಕ್ಕಾಪಟ್ಟೆ ಜನ. ಅನ್ಕೊ ಅಂದೊಂದು ಸತಿ ಅನಿಸುತ್ತೆ ನಮ್ಮ ಥರನೇ ಡೈಲಿ ಒಬ್ಬೊಬ್ರಿಗೆ ಕೆಲಸ ಇರುತ್ತೆ, ಓಡಾಡ್ತಾರೆ ಅಂತ. ಅದರಲ್ಲಿ ಫ್ರೀಯಾಗಿ ಎಷ್ಟು ಜನ ಓಡಾಡ್ತಾರೋ ಗೊತ್ತಿಲ್ಲ, ಕೆಲಸದ ಮೇಲೆ ಎಷ್ಟು ಜನ ಓಡಾಡ್ತಾರೆ ಅಂತ ಗೊತ್ತಿಲ್ಲ. ಹಿಂಗೆ ಹೇಳ್ತೇನಂತ ಯಾರೇನು ಅಂದ್ಕೊಳ್ಳೋಕೆ ಹೋಗಬೇಡಿ. ಅಂದರೆ ಜನ ಓಡಾಟ ನೋಡಿಬಿಟ್ರೆ ನನಗೆ ಒಂಥರ ಅನಿಸುತ್ತೆ. ನನಗೆ ಈ ಓಡಾಟ ಅಂದ್ರೆ ಸಿಕ್ಕಾಪಟ್ಟೆ ಭಯ, ಹಿಂಸೆ ಕೂಡ ಆಗುತ್ತೆ ನನಗೆ ಈ ಬಸ್ಸಲ್ಲಿ ಅಲ್ಲಿ ಇಲ್ಲಿ ಓಡಾಡೋಕ್ಕೆ.
ಟಿಕೆಟ್ ತೊಗೊಳ್ಳಲ್ಲಿ ಸ್ವಲ್ಪ ಲೇಟ್ ಆಯಿತು. ತುಂಬ ಜನ ಇರೋದ್ರಿಂದ ಟಿಕೆಟ್ ಸ್ವಲ್ಪ ಲೇಟ್ ಆಯಿತು ನಮಗೆ. ನಿಂತ್ಕೊಂಡ್ವಿ. ಒಂದು ಗಂಟೆಗೆ ಟ್ರೈನ್ ಇದೆ ಅಂತ ಹೇಳಿದ್ರು, ಆದರೆ ನಮಗೆ ಭಯ ಆಯಿತು. ಒಂದು ಗಂಟೆಗೆ ಟ್ರೈನ್ ಇದ್ದರೆ ಟಿಕೆಟ್ ತೊಗೊಳ್ಳೋ ಟೈಮಲ್ಲೇ ನಮಗೆ ಒಂದು ಗಂಟೆ ಆಗಿಬಿಟ್ಟಿತ್ತು. ಬಿಡು, ನನಗೆ ಟ್ರೈನ್ ಸಿಗುತ್ತಾ ಇಲ್ಲ ಅಂತ ಡೌಟಲ್ಲಿ ಟಿಕೆಟ್ ತೊಗೊಂಡು ಬಂದ್ವಿ. ಬರೋಷ್ಟರಲ್ಲಿ ಟ್ರೈನ್ ಇತ್ತು, ಹತ್ತಿದ್ವಿ. ಟ್ರೈನ್ ಏನೋ ಹತ್ತಿದ್ವಿ. ಅಲ್ಲಿ ಕೂತ್ಕೊಂಡವ್ರಿಗೆ ಕೇಳಿದ್ವಿ ಎಷ್ಟು ಗಂಟೆಗೆ ಬಿಡುತ್ತೆ ಅಂತ. ಅವ್ರು ಹೇಳಿದ್ರು ಒಂದು ಐವತ್ತಕ್ಕೆ ಬಿಡುತ್ತೆ ಅಂತ, ಒಂದು ಐವತ್ತೊಂದಕ್ಕೆ ಟ್ರೈನ್ನ ಬಿಡುತ್ತೆ ಅಂತ ಹೇಳಿದ್ರು. ಆಮೇಲೆ ನೀರೆಲ್ಲ ಬೇಕಿತ್ತು, ನೀರೆಲ್ಲ ತೊಗೊಂಬಂದ್ಬಿಡಪ್ಪ. ಮತ್ತು ನಮಗೆ ಅಂದರೆ ನಾನು ಬಸ್ ಆಗಲಿ ಟ್ರೈನೆಲ್ಲ ಹತ್ಬಿಟ್ರೆ ಕೆಳಗಡೆ ಇಳೋದೇ ಇಲ್ಲ. ಅದಕ್ಕೋಸ್ಕರ ನಮ್ಗೇನು ಬೇಕೋ ಎಲ್ಲ ಒಂದು ಸತಿ ರೆಡಿ ಮಾಡಿ ಇಟ್ಕೊಂಬಿಡೋದಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾವು ಟ್ರೈನ್ನ ಬಿಡ್ತು. ಡೈರೆಕ್ಟಾಗಿ ನಾವು ಬಂದಿದ್ದು ಸುತ್ತೂರು. ಮೈಸೂರು ಟ್ರೈನ್ ಇಳಿದ್ಬಿಟ್ಟು ಮೈಸೂರಿಂದ ಇಳ್ಕೊಂಡು ಸುತ್ತೂರು ಬಸ್ ಹತ್ಕೊಂಡು ಸುತ್ತೂರಿಗೆ ಬಂದಿದ್ದು. ಸುತ್ತೂರಿಗೆ ಯಾಕೆ ಬಂದಿದ್ದೀನಂತ ಗೊತ್ತಿರೋರು ಗೆಸ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ಮುಂದಕ್ಕೆ ನಾನು ಹೇಳ್ತೀನಿ. ಸುತ್ತೂರು ರೋಡ್ ಇದು ನೋಡ್ತಾ ಇರ್ಬೋದು. ರೋಡಲ್ಲಿ ಎಷ್ಟು ಖಾಲಿ ಖಾಲಿ ಇದೆ. ಮನಸ್ಸಿಗೆ ಎರಡೆರಡು ಬ್ಯಾಗ್ ಎಳ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಕೂತ್ಕೊಂಡು ಬಂದಿದ್ವಲ್ಲ ಬಸ್ಸಲ್ಲಿ, ಇದು ಟ್ರೈನಲ್ಲಿ, ಅದಕ್ಕೋಸ್ಕರ ಏನನ್ಸಿತ್ತು ಬಿಡು ಒಂದು ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗ್ಬಿಡ, ನಡ್ಕೊಂಡು ಹೋದರೆ ಕಾಲು ಸ್ವಲ್ಪ ಸೈಲಾಗುತ್ತೆ ಅಂತ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೆಲ್ಲ ನೋಡಿ ದೇವಸ್ಥಾನಗಳಿದಾವಲ್ಲ, ಇದು ಸುತ್ತೂರು ಮಠದ ರೋಡು. ತುಂಬಾ ಚೆನ್ನಾಗಿದೆ ವಾತಾವರಣ ಅಂತೂ ಸುತ್ತೂರು ಮಠದ ಹತ್ರ ತುಂಬಾ ಖುಷಿ ಆಗುತ್ತೆ. ಹೋದರೆ ಅಲ್ಲಿ ಖುಷಿ ಆಗುತ್ತೆ. ಆದರೆ ನನಗೆ ಹೋಗೋಕ್ಕೆ ತುಂಬ ದೊಡ್ಡ ಹಿಂಸೆ. ಆ ಹಿಂಸೆ ಯಾಕೆ ಅಂತ ನಾನು ನಿಮ್ಮ ಮುಂದಕ್ಕೆ ಹೇಳ್ತೀನಿ. ಇದು ಮ್ಯೂಸಿಯಂ ಅಂತ ಹೇಳ್ತಾ ಇದ್ದ ಸಿದ್ಧಾರ್ಥ. ಇದು ಸುತ್ತೂರು ಜಾತ್ರೆ ಟೈಮಲ್ಲಿ ಮಾತ್ರ ಓಪನ್ ಆಗುತ್ತೆ. ಜಾತ್ರೆ ತುಂಬ ದೊಡ್ಡದಾಗಿ ಆಗುತ್ತೆ ಅಂತ ಹೇಳ್ತಾನೆ ಸಿದ್ಧಾರ್ಥ. ಬರ್ರಿ ಅಂತ ಕರೀತಾನೆ, ಆದರೆ ನಮಗೆ ಹೋಗೋಕ್ಕೆ ಆಗಲ್ಲ. ಯಾಕಂದರೆ ನನಗೆ ಜನಗಳ ಮಧ್ಯೆ ಇರೋಕೆ ಆಗ್ತಾ ಇಲ್ಲ ಇವಾಗ. ತುಂಬ ಜನಗಳಿದ್ರೆ ಉಸಿರು ಕಟ್ಕೊಂಡಂಗೆ ಆಗ್ಬಿಡುತ್ತೆ. ಹಂಗಾಗಿ ಜಾತ್ರೆಗಳಲ್ಲೂ ನಾನು ಜಾಸ್ತಿ ಹೋಗೋಕ್ಕೆ ಹೋಗಲ್ಲ. ಒಂಥರ ಈಗ ಹುಷಾರಿಲ್ದಾಗಿಂದ ಒಂಥರ ಹಿಂಸೆನೇ ನನಗೆ. ಎಲ್ಲಿ ಓಡಾಡೋದು ಕೂಡ ತುಂಬಾ ಕಷ್ಟ ಅನಿಸುತ್ತೆ. ಇವಾಗ ಕೂಡ ನಾನು ಬರ್ತಾನೆ ಇರಲಿಲ್ಲ, ಯಾವುದೋ ಒಂದು ಬೇರೆನೇ ಕಾರಣಕ್ಕೋಸ್ಕರ ಬಂದಂಗಾಯಿತು. ಹಾಗೆ ಮತ್ತು ಇದು ನಾಗಪುಷ್ಪ ನೋಡಿ, ನಾಗಪುಷ್ಪನ ಏನೋ ಹೇಳ್ತಾರೆ ಹೆಸರು, ಕರೆಕ್ಟಾಗಿ ನೆನಪಿಲ್ಲ. ಈ ಹೂವು ಅಂದರೆ ನನಗೆ ತುಂಬಾ ಇಷ್ಟ. ಆದರೆ ಇದ್ರ ಘಮ ಬರುತ್ತೆ ನೋಡಿ, ಯಪ್ಪ ಎಷ್ಟು ಸಖತ್ತಾಗಿರುತ್ತಂದರೆ ಅದ್ರ ಘಮ ತೊಗೊಳ್ಳೋದೇ ಒಂದು ದೊಡ್ಡ ಖುಷಿ ಅನಿಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಘಮ ಬರುತ್ತೆ ಅದು ಅಂತೂ. ಮತ್ತು ಅಲ್ಲಿರೋ ವಾತಾವರಣ ನೋಡಿ ಎಷ್ಟು ಮಸ್ತಾಗಿದೆ ಅಂದ್ರೆ, ತಂಪು ವಾತಾವರಣ, ಬಿಸಿಲು ಇದ್ದರೂ ಕೂಡ ತಂಪಾಗಿರುತ್ತೆ ಅಲ್ಲಿ. ಯಾಕಂದರೆ ಈ ಥರ ಕವಳಿ ಗದ್ದೆ ಎಲ್ಲ ಇದ್ದಾಗ ಅಲ್ಲಿ ವಾತಾವರಣ ತುಂಬಾ ತಂಪಾಗಿರುತ್ತೆ. ಸುತ್ತಮುತ್ತ ಎಲ್ಲ ಅದೇ ಥರನೇ ಹಸಿರಾಗಿರೋದು. ಈ ರೀತಿ ಎಲ್ಲ ಇದೆ ದಾರಿ. ಈ ದಾರಿ ಬಂದ್ಬಿಟ್ಟು ಊರೊಳಗಡೆ ಹೋಗುತ್ತೆ, ಅಲ್ಲಿಂದನೇ ಆ ಕಡೆ ಮುಂದೆ ಹೋಗುತ್ತಂತ ಹೇಳಿದ್ರು ಸಿದ್ಧಾರ್ಥ. ಅಲ್ಲಿಂದನೂ ಬರ್ಬೋದು, ಮತ್ತು ಈ ಕಡೆಯಿಂದ ಕೂಡ ಬರ್ಬೋದು ಅಂತ ಹೇಳಿದ್ರು. ತುಂಬ ಅನುಕೂಲ ಜಾಗ ಅಂತಲೇ ಹೇಳ್ತೀನಿ. ಇದು ಏನಪ್ಪ ಅಂತಂದರೆ ಇನ್ನೂ ಕಟ್ತಾ ಇದ್ದಾರೆ ನೋಡಿ. ಇಲ್ಲಿಗೆ ಏನಕ್ಕೆ ಬಂದಿದ್ದೀವಿ ನಾವು ಇಷ್ಟೆಲ್ಲ ಲಗೇಜ್ ಹೊತ್ಕೊಂಡು ಅಂತ ನೀವು ಯೋಚನೆ ಮಾಡ್ಬೋದು. ನಾನು ಹೇಳ್ತೀನಿ, ಯಾಕಂದರೆ ನಾವು ಬಂದಿದ್ದು ಇಲ್ಲಿ ಹಾಸ್ಟೆಲ್ಗೆ. ಹಾಸ್ಟೆಲ್ ಮಕ್ಕಳಿಗೆ ಹಾಸ್ಟೆಲ್ ಬಿಡೋಕ್ಕೆ ಅಂತ ಬಂದಿದ್ದು. ಆಮೇಲೆ ಬೈಕೋಬೇಡಿ ಮಕ್ಕಳನ್ನ ಹಾಸ್ಟೆಲ್ ಬಿಡ್ತೀರಾ ಅಂತ, ಯಾಕಂತಂದರೆ ಅದಕ್ಕೂ ಒಂದು ಕಾರಣ ಇರುತ್ತೆ. ಸುಮ್ಮನೆ ಯಾರು ಹಾಸ್ಟೆಲ್ ಬಿಡೋಕ್ಕಾಗಲ್ಲ ಮಕ್ಕಳನ್ನ. ಇವಾಗ ಓದು ಅಂದರೆ ತುಂಬಾ ಮುಖ್ಯ. ನಮ್ಮ ಮನೇಲಿ ನಮ್ಮಿಬ್ಬರಿಗಂತೂ ಸ್ವಲ್ಪನೂ ಓದೋಕ್ಕೂ ಬರಲ್ಲ, ಹೇಳ್ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಲ್ಲಾದರೂ ಚೆನ್ನಾಗಿ ಓದ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಆದರೆ ಒಂದೊಂದು ಟೈಮ್ ಅನಿಸುತ್ತೆ ಮಕ್ಕಳು ಅಲ್ಲಿ ಹೆಂಗೆ ಓದ್ತಾರೆ, ನಮ್ಮನ್ನೇನಾದರೂ ನೆನೆಸ್ತಾರಾ ಅಥವಾ ಓದ್ತಾರಾ ಇಲ್ಲ ಅಂತ. ಅದಕ್ಕೆ ನಾನು ಫಸ್ಟೇ ಇಬ್ಬರನ್ನೂ ಕೇಳ್ಕೊಂಬಿಟ್ಟಿದ್ದೆ ಮನೇಲಿ, ನೀವು ಓದ್ತೀರಾ ಅಲ್ಲಿ ಇರ್ತೀರಾ ನಮ್ಮನ್ನು ಬಿಟ್ಟು, ನಮ್ಮನ್ನು ನೆನೆಸಲ್ಲ ಅಂದ್ರೆ ಮಾತ್ರ ಬಿಡ್ತೀನಿ, ಇಲ್ಲಾಂದರೆ ನೀವು ಈ ಥರ ಮಾ ಏನಾದರೂ ನಮ್ಮನ್ನು ನೆನೆಸ್ಕೊಂಡು ನೀವು ಅಲ್ಲಿ ಇರೋಂಗಿದ್ರೆ ಬೇಡ ಅಂತ ಹೇಳಿದ್ದೆ. ಭಾಗ್ಯ ಹೇಳಿದ್ಲಮ್ಮ, ನಿಮ್ಮನ್ನು ನೆನೆಸೋದೇ ಇಲ್ಲಮ್ಮ, ನಮ್ಮನ್ನು ಬಿಟ್ಬಿಡಮ್ಮ ಫಸ್ಟು ತೊಗೊಂಡೋಗಿ ಅಂತ. ಯಾಕಂದರೆ ಅವಳಿಗೆ ಓದೋದಂದರೆ ತುಂಬಾ ಇಷ್ಟ. ಸಿದ್ಧಾರ್ಥಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಅವ್ನು ಸ್ವಲ್ಪ ಚುರುಕಾಗಲಿ ಅಂತ ಅಷ್ಟೇ ನನ್ನ ಆಸೆ.
ಭಾಗ್ಯನಿಗೆ ಹಂಗಿಲ್ಲ, ಎಲ್ಲಿ ಬಿಟ್ಟರು ಇರ್ತಾಳೆ.
ಹೋಳಿಗೆ
ಆದರೆ ತುಂಬ ಸ್ಟ್ರಾಂಗು ಭಾಗ್ಯ. ನೋಡೋಕ್ಕೆ ತುಂಬ ಸಣ್ಣ ಇದ್ದಾಳೆ, ತುಂಬಾ ಸ್ಟ್ರಾಂಗು, ಹಾಗೆ ತುಂಬಾ ಚುರುಕು, ತುಂಬಾ ಹುಷಾರಾಗಿದ್ದಾಳೆ.
ಹೊರಗೆ ಎಲ್ಲ ಹಾ ಒಳಗೆ ಹೋಗೋಣ.
ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ. ಅಡ್ಮಿಷನ್ ಮಾಡೋಕ್ಕೆ ನೋಡಿ ಇನ್ನೂ ಜನ ಬರ್ತಾನೆ ಇದ್ದಾರೆ. ನನ್ನ ಮಕ್ಕಳು ಎಂಟನೇ ಕ್ಲಾಸು ಮತ್ತು ಹತ್ತನೇ ಕ್ಲಾಸ್ ಇದ್ದಾರೆ. ಆದರೆ ಇಲ್ಲಿ ಬರೋ ಮಕ್ಕಳೆಲ್ಲ ಒಂದನೇ ಕ್ಲಾಸಿಂದ ಕೂಡ ಇಲ್ಲಿ ಅಡ್ಮಿಷನ್ ಮಾಡ್ತಾರೆ, ಅಷ್ಟು ಜನ ಬರ್ತಾರೆ. ಇವಾಗ ಅಡ್ಮಿಷನ್ ಮಾಡೋಕ್ಕೆ ಕಮ್ಮಿ ಜನ ಅನಿಸುತ್ತೆ.
ನೀರು ಬಾಟ್ಲಿ
ಭಾಗ್ಯ ಹೇಳ್ತಾ ಇದ್ಲು, ಎಕ್ಸಾಮ್ ಟೈಮಲ್ಲಿ ನೀವು ಬರಬೇಕಾಗಿತ್ತು, ತುಂಬಾ ಜನ ಇದ್ದರು ಅಂತ.
ತಗೊಂಬರ್ತ್ಯಾ? ನೀರಿನ ಬಾಟ್ಲಿ ಹಂಗೆ ನೀರು.
ಎಕ್ಸಾಮ್ ಟೈಮಲ್ಲಿ ಏನಂದರೆ ಫಸ್ಟು ಎಕ್ಸಾಮ್ ಬರೆಸ್ಕೊಂಡು ಆಮೇಲೆ ಅದು ಪಾಸಾದ್ರೆ ಮಾತ್ರ ಅಲ್ಲಿ ಅಡ್ಮಿಷನ್ ಮಾಡ್ಕೋತಾರೆ, ಇಲ್ಲಾಂದರೆ ಅಡ್ಮಿಷನ್ ಮಾಡ್ಕ ಮಾಡ್ಕೊಳ್ಳೋದಿಲ್ಲ ಅಲ್ಲಿ. ಆ ಸ್ಕೂಲ್ ಅಂತೂ ಸೂಪರಾಗಿದೆ, ತುಂಬಾ ಅಂದರೆ ತುಂಬಾ ಒಳ್ಳೆಯ ಸ್ಕೂಲ್ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಈ ರೀತಿ ಇದೆ ಇದು ಮಠ. ಹಾಸ್ಟೆಲು ಮತ್ತು ಕ ಇದು ಸ್ಕೂಲ್ ಮಾತ್ರ ಅಲ್ಲಿ ದೂರ ಆಗುತ್ತೆ. ಇಲ್ಲಿ ನೋಡಿ ಸಿದ್ಧಾರ್ಥ ಬಂದ ತಕ್ಷಣ ಕೆಲಸ ಶುರು ಹಚ್ಕೊಂಡ್ಬಿಟ್ಟ. ಸಿದ್ಧಾರ್ಥಗೆ ಯಾರೇ ಕರೆದು ಕೆಲಸ ಹೇಳಿದ್ರು ಮಾಡ್ತಾನೆ, ಇಲ್ಲ ಅಂತ ಅನ್ನೋದೇ ಇಲ್ಲ. ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದರು, ಬಾರೋ ಸಿದ್ಧಾರ್ಥ ಅಂತ ಕರೆದಿದ್ದಕ್ಕೆ ಅವ್ರು ಹೋಗಿ ಸಿಲಿಂಡ್ರೆಲ್ಲ ಒಳಗಡೆ ಎತ್ತಿಡ್ತಾಯಿದ್ರು. ಮಕ್ಕಳು ಹಂಗೆ ಇರಬೇಕು, ಯಾರೇ ಒಂದು ಕೆಲಸ ಹೇಳಿದ್ರು ಕೂಡ ಮಾಡ್ತಾ ಇರಬೇಕು, ಆಗಲ್ಲ ಅಂತ ಹೇಳಬಾರ್ದು. ಮಕ್ಕಳು ಕೆಲಸ ಮಾಡ್ತಾಯಿದ್ರೆ ಅವ್ರ ಕೆಲಸನೂ ಕಲ್ತಂಗಾಗತ್ತೆ, ಹಾಗೆ ಮತ್ತು ಕೆಲಸ ಮಾಡೋ ರೂಢಿನೂ ಆಗುತ್ತೆ. ಪ್ರತಿಯೊಂದು ಕೆಲಸನೂ ಮಕ್ಕಳಿಗೆ ಹೇಳ್ಕೊಡ್ತಾನೆ ಇರ್ಬೇಕು ನಾವು, ಯಾವುದಕ್ಕೂ ಬೇಡ ಅನ್ನಬಾರ್ದು. ಯಾರೋ ಕರೀತಾರೆ ಹೋಗಿ ಮಾಡಬೇಡ ಅಂತ ಹೇಳ್ಬಾರ್ದು. ಫಸ್ಟು ಮಕ್ಕಳು ಎಲ್ಲ ರೀತಿಯಿಂದ ಒಳ್ಳೆ ರೀತಿಯಿಂದ ಬೆಳೆಸ್ಬೇಕಷ್ಟೇ ನಾವು. ಅಲ್ಲಿ ಒಬ್ಬರು ಕೂತ್ಕೊಂಡಿದ್ರು, ರಾಯಚೂರವ್ರು ಅಂತ ಹೇಳಿದ್ರು. ಪಾಪ ಅವ್ರ ಮಗ ಅಳ್ತಾ ಇದ್ದ ಇರಲ್ಲ ಅಂತ, ಆದರೂ ಬಿಡ್ತಾರೋ ಇಲ್ಲೋ ಅಂತ ಗೊತ್ತಾಗಲಿಲ್ಲ. ಕೇಳಿದೆ ಯಾಕಪ್ಪ ಅಂತಂದರೆ, ಇಲ್ಲ ಎಂಟನೇ ಕ್ಲಾಸ್ ಅಂತಂದರು. ಆದರೂ ಕೂಡ ಅವನಿಗೇನೋ ಅಂದರೆ ಕೆಲವೊಂದು ಮಕ್ಕಳಿಗೆ ಮನೆ ಬಿಟ್ಟು ಇರೋಕ್ಕೆ ಇಷ್ಟ ಆಗಲ್ಲ. ನನ್ನ ಮಗಳಿಗೆ ಒಂದು ಮೂರು ಜನ ಫ್ರೆಂಡ್ಸ್ ಸಿಕ್ಕಿದ್ರು, ಅವಳು ಖುಷಿಯಾಗಿ ಒಪ್ಕೊಂಡಿದ್ದಕ್ಕೆ ಬಿಟ್ಟು ಬರೋಕ್ಕೆ ಹೋಗಿದ್ದೆ. ಇದು ಬೆಳಗ್ಗೆ ಮತ್ತು ಮಾರನೇ ದಿವಸ ಬೆಳಗ್ಗೆ ಇದು ವಿಡಿಯೋ ಮಾಡಿರೋದು. ಇಲ್ಲಿ ನೋಡ್ಬೋದು ನೀವು ಆನೆಗಳು ಎಷ್ಟು ಚೆನ್ನಾಗಿ, ನಿಜವಾಗ್ಲೂ ಆನೆನೇ ಅನ್ಕೋಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈಗ ಒಂದು ವರ್ಷ ಆಯ್ತು ಅನ್ಕೋತೀನಿ ಮಾಡಿ. ನಾನು ಫಸ್ಟ್ ವರ್ಷ ಹೋದಾಗ ಇರಲಿಲ್ಲ, ಇವಾಗ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಆಯಿತು. ಮತ್ತು ನಾವು ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಏನು ಮಾಡಿಲ್ಲ, ಏನಾದರೂ ಸ್ವಲ್ಪ ಸ್ಕೂಲ್ ಬಗ್ಗೆ ಹೇಳಬೇಕು ಅಂತ ಕಮೆಂಟ್ ಹಾಕಿದ್ರೆ ಅದ್ರ ಬಗ್ಗೆ ಬೇಕಾದರೆ ನಾನು ಮಾತಾಡ್ತೀನಿ. ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು. ನಾನು ಜಾಸ್ತಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಡ್ಮಿಷನ್ ಮಾಡೋಕ್ಕೆ ಹೋಗಿರ್ತೀವಿ, ಜೊತೆಯಲ್ಲಿ ಯಾರೂ ಇರಲಿಲ್ಲ. ಇಬ್ಬರು ಮಕ್ಕಳ ಅಡ್ಮಿಷನು ಮಾಡಬೇಕಾಗಿತ್ತು. ನಾನು ಒಬ್ಬಳೇ ಇರೋದ್ರಿಂದ ಜಾಸ್ತಿ ಯಾವುದು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೋಸ್ಕರ ನೀವು ಅದ್ರ ಬಗ್ಗೆ ಏನಾದರೂ ಆ ಮಟ್ಟದ್ದು ಅಥವಾ ಸ್ಕೂಲ್ ಬಗ್ಗೆ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಖಂಡಿತ ಹೇಳ್ತೀನಿ. ಅದ್ರ ಬಗ್ಗೆ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ತುಂಬ ಒಳ್ಳೆ ಸ್ಕೂಲ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ವಿಡಿಯೋದು ಹೊಸ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ನಾವೆಲ್ಲ ದರ್ಶನ ಮಾಡಿಕೊಂಡು ಇನ್ನು ಮುಂದೆ ಅಲ್ಲಿ ದರ್ಶನ ಮಾಡಿಕೊಂಡು ಇನ್ನು ಕ ಸ್ಕೂಲ್ ಕಡೆ ಹೋಗಬೇಕು, ಹಾಸ್ಟೆಲ್ ಕಡೆ. ನಿಮಗೇನಾದರೂ ನಾನು ಹೇಳ್ದಂಗೆ ಅಲ್ಲಿ ಸ್ಕೂಲ್ಗೆ ಏನಾದರೂ ನೆಕ್ಸ್ಟ್ ವರ್ಷನೇ, ಈ ವರ್ಷ ಅಂತೂ ಮುಗ್ದೋಯ್ತು, ನೆಕ್ಸ್ಟ್ ವರ್ಷ ಯಾರಾದರೂ ಬಿಡಬೇಕು ಅನ್ನೋರಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಹೇಳ್ತೀನಿ.